ನಮಸ್ತೆ Doctor Abhijith ಅವರೇ.
ನಮಸ್ತೆ.
ಇಲ್ಲಿ ಎರಡು ಹಕ್ಕಿಗಳು ಕೂತಿವೆ, ವಿಚಿತ್ರವಾಗಿ ಕಾಣ್ತಾನೂ ಇವೆ, ಅಲ್ಲಾಡ್ತಾನೂ ಇಲ್ಲ.
ಅದರ ಬಾಯಿ ಹೇಗೆ ಕಾಣ್ತಾ ಉಂಟು ನಿಮಗೆ? ಯಾವ್ದ್ರ ಬಾಯಿ ಹೇಗೆ ಕಾಣ್ತದೆ?
ಬಾಯಿ ಚಪ್ಪಟೆಯಾಗಿ ಕಪ್ಪೆ ತರ ಇದೆ.
ಸರಿ ಸರಿ. ಹಾಗೆ ಅದಕ್ಕೆ ಹೆಸರೇ ಕಪ್ಪೆ ಬಾಯಿ ಅಂತ, ಫ್ರಾಗ್ ಮೌತ್ ಅಂತ ಕರಿತೇವೆ ನಾವು ಅದನ್ನು.
ಹಾ ಹಾ
ಅದು ಈ ಮಲೆನಾಡಿನಲ್ಲಿ ಜಾಸ್ತಿ, ಮಡಿಕೇರಿಯಲ್ಲಿ ಅಲ್ಲಿವರೆಗೂ ಸಹ ಸಿಗ್ತದೆ.
ಹ್ಮ್
ನಮ್ಮ ಮೈಸೂರು ಭಾಗ, ಬೆಂಗಳೂರು ಆ ಕಡೆ ಎಲ್ಲ ಇಲ್ಲ. ಕೇರಳ ತಟ್ಟೆಕಾಡು ಪ್ರದೇಶದಲ್ಲೆಲ್ಲ ಫ್ರಾಗ್ ಮೌತ್ ಸಿಗ್ತದೆ. ಒಂಥರ ಗೂಬೆ ಮತ್ತೆ ನೈಟ್ ಜಾರ್ ಅಥವಾ ನತ್ತಿಂಗಗಳೇನು ಹೇಳ್ತೇವೆ ಆ ತರ ನಿಶಾಚರ ಜೀವಿಗಳಿವು.
ಹ್ಮ್
ರಾತ್ರಿ ಹೊತ್ತಲ್ಲೇ ಓಡಾಡ್ತದೆ. ನೀವು ಹಗಲೊತ್ತಲ್ಲಿ ನೀವೀಗ ಖುಷಿಯಲ್ಲಿ ಬಾರಿ ಹತ್ತಿರದಲ್ಲಿ ಹೋದ್ರಿ, ರಾತ್ರಿ ಹೊತ್ತು ಒಬ್ಬೊಬ್ಬರೇ ಬರುವಾಗ ಪರಿಸರದ ಪರಿಚಯ ಇಲ್ಲದವರಿಗೆ ನಿಜವಾಗ್ಲೂ ಯಾವುದೋ ಒಂದು ಭೂತ ಬಂತ ದೆವ್ವ ಬಂತ ಹೆದರಿ ಓಡುವಂತ ಸಂಭಾವ್ಯತೆ ಇದೆ. ಯಾಕಂದ್ರೆ ಆ ರೀತಿ ಒಂದು ವಿಚಿತ್ರವಾಗಿ ಕೂಗ್ತದೆ.
ಹ್ಮ್
ನೀವು ಫ್ರಾಗ್ ಮೌತ್ ನ ಕಾಲ್ಗಳನ್ನು ಬೇಕಾದ್ರೆ ಗೂಗಲ್ ಅಲ್ಲಿ ನೋಡ್ಬೋದು. ಭಯಂಕರ ಹೆದರಿಕೆ ಹುಟ್ಟುವ ನಮೂನೆಯ ಒಂದು ವಿಚಿತ್ರ ಕರ್ಕಶವಾದ ಧ್ವನಿಯಲ್ಲಿ ಮಾಡ್ತದೆ. ಸಾಮಾನ್ಯ ಗಂಡು ಹೆಣ್ಣು ಎರಡು ಒಟ್ಟಿಗೆ ಕೂತಿರ್ತದೆ. ಇಲ್ಲಿ ಸಹ ಗಂಡು ಹೆಣ್ಣು ಎರಡು ಒಟ್ಟಿಗೆ ಕೂತಿದೆ.
ಅದೇ ಹೌದು, ಕರೆಕ್ಟ್.
ಸ್ವಲ್ಪ ಒಂದು ಡಾರ್ಕರ್ ಸೈಡ್ ಇರೋದು ಗಂಡದು, ಆಚೆದು ಹೆಣ್ಣು. ಸ್ವಲ್ಪ ಹೆಣ್ಣು ಚೂರು ಇದರಲ್ಲಿ ಸ್ವಲ್ಪ ದಪ್ಪ ಇದೆ, ಬಟ್ ಇವು ಎರಡು ಸಹ ಒಂದೇ ತರ ಕಾಣಿಸ್ತಾ ಇದೆ ಆಲ್ಮೋಸ್ಟ್. ಬಣ್ಣದಲ್ಲಿ ಸ್ವಲ್ಪ ಕಡು ಬೂದು ಇರುವಂತದ್ದಲ್ಲಿ ಗಂಡಿದೆ ನೋಡಿ.
ಹ್ಮ್
ಆ ಮತ್ತೆ ಇದು ಹಗಲೊತ್ತಲ್ಲಿ ನೀವು ಎಷ್ಟು ಹತ್ರ ಆಲ್ಮೋಸ್ಟ್ ಮುಟ್ಟುವಷ್ಟು ಹತ್ರ ಹೋದ್ರೂ ಸಹ ಅದು ಹಾರುದಿಲ್ಲ.
ಆದ್ರೆ ಅವು ರಕ್ಷಣೆ ಹೇಗೆ ಮಾಡ್ಕೊಳ್ತವೆ?
ಹಾಗಂತ ಅವಕ್ಕೆ ತಮ್ಮ ಮೇಲೆ ತಾ ಅಷ್ಟು ಭರವಸೆ, ನಾನು ಭಯಂಕರ ಕ್ಯಾಮೋಫ್ಲೇಜ್ ಆಗಿದ್ದೇನೆ, ನೋಡ್ಲಿಕ್ಕೆ ಒಂದು ತರಗೆಲೆ ತರವೇ ಇದ್ದೇನೆ ಅಂತ.
ಅದೇ ಅದರ ಕ್ಯಾಮೋಫ್ಲೇಜ್ ಬಗ್ಗೆ ಹೇಳ್ತೀರಾ ಸ್ವಲ್ಪ?
ಅಲ್ಲಿ ನೋಡಿ, ಆ ಹೌದು, ಅಲ್ಲಿ ಮೇಲೆ ನೋಡಿ, ಅಲ್ಲಿ ಈ ಕಲ್ಮರದ ಅಥವಾ ಕಲ್ಮರದ ಎಲೆಗಳು ಬಿದ್ದಿದೆಯಲ್ಲ, ಆ ಕಲ್ಮರದ ಎಲೆಗಳು ಹೊಸ ಕಲ್ಮರದ ಮೇಲೆ ಬಿದ್ದಿದೆ ಅಂತ ಜಾಗವನ್ನೇ ಅದು ಆದಷ್ಟು ನೋಡ್ತದೆ.
ಹ್ಮ್
ಯಾಕಂದ್ರೆ ಆಲ್ಮೋಸ್ಟ್ ಕಲ್ಮರದ ಎಲೆಯ ಸೈಜ್ ಏನಿದೆಯೋ, ಒಣ ಎಲೆ ಸೈಜ್ ಇದೆಯೋ, ಹಕ್ಕಿಯ ಸೈಜ್ ಅದಕ್ಕಿಂತ ಬಹು ಸ್ವಲ್ಪ ದೊಡ್ಡ ಇದೆ ಅಷ್ಟೇ, ಅದಕ್ಕಿಂತ ಭಾರಿ ಏನು ದೊಡ್ಡದಾಗಿಲ್ಲ ಅದು.
ಹ್ಮ್ ಹೌದು.
ಹಾಗೆ ಆ ರೀತಿಯಾಗಿ ಅದು ಕೂತಿರ್ತದೆ. ಇದು ಹಂಟ್ ಮಾಡುವಂತದ್ದು ವಿಧಾನ ಸಹ ಬಾರಿ ಚೆನ್ನಾಗಿದೆ ಅಂತಪ್ಪ. ಆಸ್ಟ್ರೇಲಿಯಾದ ನೈಟ್ ಜಾರ್ಸ್ ಗಳೆಲ್ಲ, ಇದು ಸಾರಿ ಫ್ರಾಗ್ ಮೌತ್ಸ್ ಎಲ್ಲ ಬಾಯಿ ಆ ಮಾಡ್ಕೊಂಡು ಕೂತಿರ್ತದೆ, ಒಳಗ್ ನೊಣ ಹೋದ್ಮೇಲೆ ತಿಂದು ನುಂಗ್ತದೆ ಅಂತ ಸಹ ಹೇಳ್ತಾರೆ.
ಹೋ
ನಾನಿಲ್ಲಿ ಆ ರೀತಿಯಾದಂತಹ ಹಂಟಿಂಗ್ ಬಿಹೇವಿಯರ್ ಅಂತ ನಾನು ನೋಡ್ಲಿಲ್ಲ. ಆ ಮತ್ತೆ ಇದೊಂದು ಕಪ್ ಶೇಪಿನ ಒಂದು ಗೂಡು ಮಾಡ್ತದೆ. ಅದರಲ್ಲಿ ಗಂಡು ಹೆಣ್ಣು ಎರಡು ಸಮಾನವಾದಂತಹ ಜವಾಬ್ದಾರಿ ತಗೊಂಡು ಮೊಟ್ಟೆ ರಕ್ಷಣೆ ಮಾಡಿ ಮರಿ ಬರುವವರೆಗೂ ನೋಡ್ತದೆ. ನಿಮಗೆ ಈ ಆಲ್ಮೋಸ್ಟ್ ಅಪ್ಪ ಅಮ್ಮನ ನೋಡ್ಲಿಕ್ಕೆ ಇಷ್ಟು ಕ್ಯಾಮಫ್ಲೇಜ್, ಅಲ್ಲಿ ಒಂದು ಗೂಡು ಮಾಡಿ ಅದರ ಮೇಲೆ ಮೊಟ್ಟೆ ಇಟ್ಟು ಅದರ ಮೇಲೆ ಮರಿ ಬರುವುದು ನಿಮಗೆ ಆಲ್ಮೋಸ್ಟ್ ಅಗೋಚರ ಅಂತ ಹೇಳುವಷ್ಟು ಸೀಕ್ರೆಟಿವ್ಲಿ ಪ್ರಕೃತಿಯಲ್ಲಿ ನಡೀತದೆ. ಇಲ್ಲಿ ಹೇಗೆ ಈ ನಮ್ಮ ವಾತಾವರಣದಲ್ಲಿ ಒಂದು ಸೈಲೆನ್ಸ್ ಇದೆಯೋ ಅದೇ ಸೈಲೆನ್ಸ್ ಅಲ್ಲಿ ಇಲ್ಲಿ ಅದರ ಕೆಲಸಗಳು ಸಹ ನಡೀತದೆ. ಆದ್ರೆ ಅದು ನಮಗೆ ಗೊತ್ತಿಲ್ಲದ ಹಾಗೆ ಎಷ್ಟೋ ಕೀಟಗಳನ್ನು ಎಲ್ಲ ನಿಯಂತ್ರಣ ಮಾಡಿಕೊಂಡು ಇಲ್ಲಿರುವಂತಹ ಸಣ್ಣ ಪುಟ್ಟ ಹಲ್ಲಿಯೋ ಅಥವಾ ಸಣ್ಣ ಇಲಿಗಳನ್ನೆಲ್ಲ ತಿಂದುಕೊಂಡು ಬದುಕುವಂಥದ್ದು ಈ ಗೂಬೆಯ ಎಲ್ಲಾ ಜಾತಿಗಳದ್ದು ಸಹ. ನನಗೆ ಫ್ರಾಗ್ ಮೌತ್, ಯಾಕಂದ್ರೆ ನಾನು ಮೈಸೂರು ಭಾಗದಲ್ಲಿ ಇರೋ ಕಾರಣ ಫ್ರಾಗ್ ಮೌತ್ ಒಟ್ಟಿಗೆ ಹೆಚ್ಚಿನ ಒಡನಾಟ ಇಲ್ಲ. ಇಲ್ಲಿ ಮಂಗಳೂರು ಸೈಡ್ ಬಂದಾಗ ಆಗಾಗ ನೋಡಿದ್ದಂಥದ್ದುಂಟು. ಇದೊಂಥರ ಆ, ಹತ್ರದಲ್ಲೇ ಮ- ನೋಡಿ ಒಂದು ಥ್ರಿಲ್ ಆಗುವಂಥದ್ದು. ಹಾಗಂತ ಮ- ಮುಟ್ಟಿ ಅದನ್ನ ಹಾರಿಸುವಂತದ್ದೆಲ್ಲ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ಅದು ಪಾಪ ಜಾಗವನ್ನೊಂದು ಕಷ್ಟಪಟ್ಟು ಆಯ್ದುಕೊಂಡಿರ್ತದೆ. ನಾವು ಅದಕ್ಕೆ ಅದರ ಜಾಗವನ್ನು ಗೌರವಿಸೋಣ. ಮತ್ತೆ ಹತ್ರದಲ್ಲೇ ನಾವು ನೋಡಿ, ಮಕ್ಕಳೆಲ್ಲ ಇದ್ದಾಗ ಮಕ್ಕಳ ಹತ್ರದಲ್ಲಿ ನೋಡಿದ್ರೆ ಆ ಹಕ್ಕಿಯ ಮೇಲಿನ ಪ್ರೀತಿ, ಒಟ್ಟೊಟ್ಟಿಗೆ ಪ್ರಕೃತಿಯ ಮೇಲಿನ ಪ್ರೀತಿ, ಮತ್ತು ಪ್ರಕೃತಿ ಇಷ್ಟು ಅಡ್ವೆಂಚರಸ್ ಅಂಡ್ ಮಿಸ್ಟೀರಿಯಸ್ ಅಂತ ಹೇಳೋದು ಮಕ್ಕಳಿಗೆ ಅರಿವು ಆಗ್ತದೆ. ಆಗ ಹತ್ರದಿಂದ ನೋಡಿ ಖುಷಿ ಪಡ್ಬೋದು. ಈಗ ನೋಡಿ, ನೀವು ಬೇಕಾದ್ರೆ ಅಲ್ಲಿ ನೀವು ನೋಡ್ತಾ ಇರ್ಬೋದು. ಈಗ ನಾವು ಇಷ್ಟು ಮಾತಾಡ್ತಾ ಇದ್ರು ಸಹ ಅದೇನು ಚೂರು ಸಹ ಚಂಚಲ ಆಗ್ಲಿಲ್ಲ. ನಮ್ಮನ್ನೇ ಒಂಥರ ಒಂದು ಬೆಪ್ಪನಾಗಿ ನೋಡ್ತಾ ಇದೆ. ಆ, ಅದರ ಮೇಲೆ ಅದಕ್ಕೆ ಒಂಥರ ಭಾರಿ ವಿಶ್ವಾಸ.
ಹೌದು,
ನನ್ನನ್ನು ಯಾ- ಕಣ್ಣು ಒಂಚೂರು ಸಹ ಇದು ಮಾಡೋದಿಲ್ಲ.
ಕಣ್ಣೆವೆ ಕೂಡ ಮುಚ್ತಾ ಇಲ್ಲ ಅದು.
ಮತ್ತೆ ಇದ್ರದ್ದೆಲ್ಲ ನೋಡಿ, ಈ ನಿಶಾಚರ ಜೀವಿಗಳದ್ದೆಲ್ಲ ಪ್ಯೂಪಿಲ್ಸ್ ದೊಡ್ಡದು.
ಹೌದು ಹೌದು.
ಹಾಗಾಗಿ ಅವು ಅವಕ್ಕೆ ಲೈಟ್ ಜಾಸ್ತಿ ಆಗ್ತದೆ. ಈ ಲೈಟ್ ಅವಕ್ಕೆ ಅಲ್ಲಿ ಅವಕ್ಕೆ ಸಂಚಾರ ಮಾಡ್ಲಿಕ್ಕೆ ಆಗುದಿಲ್ಲ, ಅವಕ್ಕೆ ತುಂಬಾ ಲೈಟ್ ಜಾಸ್ತಿ ಆಗ್ತದೆ. ಹಾಗಾಗಿ ಆದಷ್ಟು ಹಗಲೊತ್ತಲ್ಲಿ ಓಡಾಟ ಆಗುದಿಲ್ಲ. ರಾತ್ರಿ ಹೊತ್ತು ಆ ಪ್ಯೂಪಿಲ್ ಡೈ ದೊಡ್ಡ ಆದ ಕಾರಣ ಸ್ವಲ್ಪ ಲೈಟ್ ಇದ್ರೂ ಸಾಕು, ಎಲ್ಲ ಕಡೆ ಆರಾಮವಾಗಿ ಆ, ಹಾರಾಡ್ಬೋದು. ಆದ ಕಾರಣ ನಿಶಾಚರಿ ಆದಂತಹ ಗೂಬೆ ಇರ್ಲಿ, ನೈಟ್ ಜಾರ್ಸ್ ಇರ್ಲಿ, ಈ ಫ್ರಾಗ್ ಮೌತ್ಸ್ ಇರ್ಲಿ, ಅವನ್ನ ಆದಷ್ಟು ಸಹ ಹಗಲೊತ್ತು ನಾವು ತೊಂದರೆ ಕೊಡಬಾರ್ದು. ಯಾಕಂದ್ರೆ ಅವಕ್ಕೆ ನಮಗೆ ಹೇಗೆ ಒಂದು ಕತ್ಲೆ ರೂಮಲ್ಲಿ ನಿಮ್ಮನ್ನು ಕೂಡ ಹಾಕಿ ಸಡನ್ ಆಗಿ ಹಗಲೊತ್ತು ಇದೊಂದು ಲೈಟ್ಗೆ ಬಿಟ್ಟಾಗ ನಮಗೆ ಕಣ್ಣು ಕತ್ಲಾದಾಗ ಆಗ್ತದೋ, ನಮ್ಮ ಪ್ಯೂಪಿಲ್ ಶ್ರಿಂಕ್ ಆಗ್ತದೋ, ಅದೇ ನಮೂನೆ ಎಫೆಕ್ಟ್ ಇವುಗಳಿಗೂ ಆಗ್ತದೆ. ಹಾಗಾಗಿ ನಾವು ಆದಷ್ಟು ಅವುಗಳನ್ನು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಓಡಿಸೋದು ಬೇಡ. ಮತ್ತು ಅವುಗಳು ಆ ಒಂದು ಸೀಕ್ರೆಟಿವ್ನೆಸ್ ಅನ್ನು ನಾವು ಒಂಥರ ಮನಸ್ಸಲ್ಲೇ ಖುಷಿ ಪಟ್ಟು ಇದ್ರೆ ಅದು ಪ್ರಕೃತಿಗೆ ಸಲ್ಲಿಸುವ ಗೌರವ ಅಂತ ನಾನು ಅದು ತಿಳ್ಕೊಳ್ತೇನೆ.
ಇನ್ನೊಂದು ಲಾಸ್ಟ್ ಪಾಯಿಂಟ್, ಈಗ ಇದರ ಇಲ್ಲಿನ ಮರಗಳ ಮೇಲಿರೋ ಲೈಕೆನ್ಸ್ ಮತ್ತು ಅದರ ಮೈ ಮೇಲಿರೋ ಪ್ಯಾಟರ್ನ್ಸ್ ಅದು ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಾ ಇದೆ ಅಂದ್ರೆ ಅದ್ರ ಬಗ್ಗೆ ನಿಮ್ಮ ಕಮೆಂಟ್ಸ್ ಏನಾದ್ರು ಇದ್ರೆ ಹೇಳ್ತೀರಾ?
ಹ್ಮ್ ಹಾ ಹೌದು, ಈಗ ಲೈಕ್ ಅನ್ನೋದೊಂದು mixture of fungus and algae. ಅದು ಅದೇ ನಮೂನೆಯ ಪ್ಯಾಟರ್ನ್ ಇವುಗಳಲ್ಲಿ ಸಹ ನೀವು ಗಮನಿಸಬಹುದು.
ಹ್ಮ್
ಅದು ಆ ಬೆರಿಲಿಕ್ಕೆ ಹೆಲ್ಪ್ ಆಗ್ತದೆ. ಯಾವುದಾದ್ರೂ ಈಗ ನಾವು ಮಿಲಿಟರಿ ಡ್ರೆಸ್ ಇರ್ಬೋದು, ಕೂಂಬಿಂಗ್ ಆಪರೇಷನ್ ಹೋದಾಗ ನಾನು ಈ ತರ ಒಂದು ಡಾರ್ಕ್ ಬಟ್ಟೆ ಹಾಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಲೈಟ್ ಆಗಿ ಕ್ಯಾಮೋಫ್ಲೇಜ್ ಆಗಿ ಹಾಕೊಂಡೇ ಹೋಗ್ಬೇಕು. ಸೊ ಅದೇ ತರ ಆ ಕ್ಯಾಮೋಫ್ಲೇಜ್ ಅಂತ ಹೇಳೋದನ್ನ ನಾವು ಮನುಷ್ಯರು ಅಡಾಪ್ಟ್ ಮಾಡಿದ್ದು ಅದರಿಂದಲೇ.
ಹೌದು
ನೀವು ನಮಗಿಲ್ಲಿ ಫ್ರಾಗ್ ಮೌತ್ ಕಾಣ್ತಾ ಇದೆ, ಆದ್ರೆ ಅದರ ಕೆಳಗೆಯೇ ಕೆಲವು ಸ್ಪೈಡರ್ಸ್ ಇರ್ಬೋದು, ಲೈಕನ್ ಮೆಮಿಕ್ ಹಂಟ್ಸ್ಮ್ಯಾನ್ ಅಂತ ಹೇಳ್ತೇವೆ, ಅಥವಾ ಫೇಸಿಯಸ್ ಅಥವಾ ಸ್ಪಾರ್ಬಂಬಸ್ ಅಂತ ಹೇಳುವಂತಹ ಕೆಲವು ಜಂಪಿಂಗ್ ಸ್ಪೈಡರ್ಸ್, ಮತ್ತೆ ಇನ್ನು ಕೆಲವು ರೀತಿಯ ಕ್ರಾಬ್ ಸ್ಪೈಡರ್ಸ್ ಇರ್ಬೋದು, ಅಥವಾ ಕೆಲವು ರೀತಿಯ ಗ್ರಾಸ್ ಹೋಪರ್ಸ್ ಅಥವಾ ಬೀಟಲ್ಸ್ ಇರ್ಬೋದು.
ಕರೆಕ್ಟ್.
ಅವೆಲ್ಲವೂ ಸಹ ಅದೇ ಬಾರ್ಕಲ್ಲಿ ಆಶ್ರಯ ಇರಬಹುದು. ಇದು ದೊಡ್ಡ ಆದ ಕಾರಣ ನಮಗೆ ದೂರದಿಂದ ಕಾಣ್ತಾ ಇದೆ. ಇನ್ನು ಹತ್ರಕ್ಕೆ ನೀವು ಗಮನಿಸ್ತಾ ಹೋದ್ರೆ ಇನ್ನಷ್ಟು ಅಗೋಚರವಾದ್ದು ಗೋಚರ ಆಗ್ತಾ ಹೋಗ್ತದೆ. ಅದರ ಅರ್ಥ ಏನಂದ್ರೆ ನಾವು ಪ್ರಕೃತಿಗೆ ಹತ್ರ ಆಗ್ತಾ ಆಗ್ತಾ ಹೋಗ್ಬೇಕು.
ಹೌದು ಹೌದು.
ಸೊ ನಾವು ಪ್ರಕೃತಿಗೆ ಹತ್ರ ಆಗ್ತಾ ಹೋದಾಗ ಇನ್ನಷ್ಟು ಈ ಸೂಕ್ಷ್ಮತೆಗಳು ಗೊತ್ತಾಗ್ತಾ ಹೋಗ್ತದೆ. ನಾವು ಸುಮ್ಮನೆ ಒಂದು ಮರವನ್ನು ತರೆದು ಬಿಡ್ತೇವೆ ನಾವು, ಆದ್ರೆ ಆ ಮರವನ್ನು ತಡೆಯುವ ಹಿನ್ನೆಲೆಯಲ್ಲಿ ನಾವು ಎಷ್ಟೋ ಜೀವಿಗಳಿಗೆ ಹಾನಿ ಮಾಡಿರ್ಬೋದು ನಾವು. ಹಾಗೆ ಒಂದು ಮರವನ್ನು ತಡೆಯುವಾಗ ತರಿಬಾರ್ದು ಅಂತಲ್ಲ, ನಮ್ಮ ಅಗತ್ಯ ಇದ್ದವಾಗ ತರ್ಕೊಳ್ಳುವ, ಅನ್ನ ಅನಗತ್ಯವಾಗಿ ನಾವು ತರ್ಕೊಂಡು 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 ಹೋದ್ರೆ ಅದಕ್ಕೊಂದು ಸ್ಟಾಪ್ ಅಂತಿಲ್ಲ. ನಮಗೆ ಅಗತ್ಯ ಇದ್ದಲ್ಲಿ ತರ್ಕೊಂಡು ಇನ್ನಷ್ಟು ಅರಣ್ಯವನ್ನು ಹೆಚ್ಚು ಮಾಡೋ ಕಡೆ ನಮ್ಮ ಗಮನ ಇದ್ರೆ ಇಂತಹ ಫ್ರಾಗ್ ಮೌತ್ ಇರ್ಬೋದು ಅಥವಾ ನಾನು ಅದರ ತಿಳಿಸಿದ ಇತರೆ ಸೂಕ್ಷ್ಮ ಜೀವಿಗಳಿರ್ಬೋದು, ಅವಕ್ಕೆಲ್ಲವೂ ಸಹ ಒಂದು ಆಸರೆ ಆಗ್ತದೆ. ಧನ್ಯವಾದ.
ಧನ್ಯವಾದ ಡಾಕ್ಟ್ರೆ. ನಮಗೂ ಇಲ್ಲಿರುವ ಮಕ್ಕಳಿಗೂ ತುಂಬಾ ಒಳ್ಳೆಯ ಮಾಹಿತಿ ಮಾಹಿತಿಯನ್ನ ಕೊಟ್ಟಿದ್ದೀರಿ.
ಮಕ್ಕಳಿಗೆ ಬಂದು ನೋಡ್ಬೋದು, ಹತ್ರ ಬಂದು ನೋಡಿ ಮಕ್ಕಳು.
ಈ ಪ್ರಶಾಂತವಾದ ಪರಿಸರದಲ್ಲಿ ಇಷ್ಟು ಒಳ್ಳೆಯ ಒಂದು ಜೀವಿ ಇರುವುದು ತಿಳಿದು ನಮಗೂ ಬಹಳ ಖುಷಿಯಾಗಿದೆ. ಧನ್ಯವಾದ.